ಮುಂದಿನ ಸುದ್ದಿ ಯಾವ್ದಿದೆ ನೋಡ್ಬಿಡೋಣ. ಕನ್ನಡ ಹೋರಾಟಗಾರರ ಕೇಸ್ ಬಗ್ಗೆ ಚರ್ಚೆ ಅಂತ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ. ಗುರುತರ ಆರೋಪ ಇಲ್ಲದೆ ಇದ್ರೆ ಕೇಸ್ ವಾಪಸ್, ಸಂಪುಟ ಸಮಿತಿ ವರದಿ ಬಳಿಕ ಕ್ರಮ ಅಂತ ಗೃಹ ಸಚಿವರು ಹೇಳ್ತಾ ಇರೋದು. ರೈತ ಪರ ಕನ್ನಡ ಪರ ಸಂಘಟನೆಗಳು ಒಳ್ಳೆಯ ಉದ್ದೇಶದಿಂದ ಹೋರಾಟ ಮಾಡಿದ ಸಂದರ್ಭದಲ್ಲಿ ಗುರುತರವಾದ ಯಾವುದೇ ಆರೋಪಗಳು ಇಲ್ಲದೇ ಇದ್ರೆ ಅಂತಹ ಕೇಸುಗಳನ್ನು ಚರ್ಚೆ ಮಾಡಿ ವಾಪಸ್ ಪಡೀತೇವೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಿಳಿಸಿದ್ದಾರೆ. ಕನ್ನಡ ಪರ ಹೋರಾಟಗಾರರ ಮೇಲೆ ದಾಖಲಾಗಿರುವ ಕೇಸ್ಗಳನ್ನು ಹಿಂಪಡಿಬೇಕು ಅನ್ನೋದೊಂದಷ್ಟು ಅಭಿಯಾನಗಳಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಕಾನೂನಿನ ವಿರುದ್ಧವಾಗಿ ಕೆಲಸ ಮಾಡ್ತಾರೋ ಅಂಥವ್ರ ಮೇಲೆ ಪೊಲೀಸರು ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನು ಗೃಹ ಸಚಿವರು ಹೇಳಿರುವಂಥದ್ದು. ಈ ಹಿಂದೆಯೂ ಕೂಡ ಈ ಥರದ ಆಗಿದೆ. ಅಂದರೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಒಳ್ಳೆಯದಕ್ಕೆ ಅಂತ ಹೋರಾಟ ಮಾಡ್ತಾ ಇರಬೇಕಾದ್ರೆ ಕನ್ನಡ ಪರ ಹೋರಾಟಗಾರರು ಯಾವುದಕ್ಕೆ ಮಾಡ್ತಾರೆ? ಕನ್ನಡದ ವಿಚಾರ, ನೆಲ, ಭಾಷೆ, ಜಲ ಈ ಥರದ ವಿಚಾರ ಬಂದಾಗ ಹೋರಾಟ ಮಾಡ್ತಾರೆ. ರೈತ ಸಂಘಟನೆಗಳು ಯಾವಾಗ ಹೋರಾಟ ಮಾಡ್ತಾರೆ? ಬೆಂಬಲ ಬೆಲೆ ಬೇಕು, ನಮಗೆ ಅನ್ಯಾಯ ಆಗಿದೆ, ಈ ಥರದ್ದು. ಸೊ ಆ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಾಗ್ಬೋದು, ಆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು, ಆಸ್ತಿ ಹಾನಿ ಆಯಿತು, ಇನ್ನೊಂದು ಮತ್ತೊಂದು ಅಂತ ಕೇಸಸ್ಗಳು ದಾಖಲಾಗಿರುತ್ತೆ. ಸೊ ಅದೊಂದು ನ್ಯಾಯಸಮ್ಮತ ಹೋರಾಟ ಆಗಿರುವಂಥ ಹಿನ್ನೆಲೆಯಲ್ಲಿ ಆ ಕೇಸ್ಗಳನ್ನು ವಾಪಸ್ ಪಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲವರು ಅಭಿಪ್ರಾಯವನ್ನು ತಿಳಿಸ್ತಾ ಇದ್ರು. ಈ ಹಿಂದೆನೂ ಕೂಡ ಕೆಲವೊಂದಷ್ಟು ಕೇಸಸ್ಗಳನ್ನು ಇದೇ ಥರ ಖುಲಾಸೆ ಮಾಡಿದ್ದಿದೆ. ಸೊ ಈ ಬಾರಿಯೂ ಕೂಡ ಸರ್ಕಾರದ ಮುಂದೆ ಇದೊಂದು ಮನವಿಯನ್ನು ಇಡಲಾಗಿತ್ತು. ಅದಕ್ಕೇನೆ ಒಂದು ಗುರುತರ ಆದಂಥ ಆರೋಪ. ಸೊ ಎಲ್ಲವನ್ನು ರ್ಯಾಂಡಮ್ ಆಗಿ ನಾವು ಓಕೆ ಆಯಿತು ಎಲ್ಲ ವಾಪಸ್ ತಗೊತೀವಿ ಅಂತ ಹೇಳೋಕ್ಕಾಗಲ್ಲ. ಅದರಲ್ಲೂ ಕೂಡ ದೊಡ್ಡ ದೊಡ್ಡ ಆರೋಪಗಳು ಬಂದಿತ್ತು ಅಂತ ಅಂದರೆ ಅಂಥವುಗಳನ್ನು ಯೋಚನೆ ಮಾಡಬೇಕಾಗತ್ತೆ, ಕಾನೂನಾತ್ಮಕವಾಗಿಯೇ ಇದು ಮಾಡಬೇಕಾಗತ್ತೆ. ಬಟ್ ಕೆಲವೊಂದಷ್ಟು ಸಣ್ಣ ಪುಟ್ಟದ ಏನಾದರೂ ಕೇಸಸ್ಗಳು ಇದ್ವು ಅಂತಂದರೆ ಅಂಥ ಕೇಸಸ್ಗಳನ್ನು ಹಿಂಪಡೆಯುವಂಥ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡ್ತೀವಿ, ಚರ್ಚೆಯನ್ನು ಮಾಡ್ತೀವಿ ಅನ್ನೋದನ್ನು ತಿಳಿಸಿದ್ದಾರೆ. ಮುಂದಿನ ಸುದ್ದಿ ನೋಡ್ಬಿಡೋಣ. ಜೈಲಿನಲ್ಲಿ ಕೈದಿಗಳ ಮದ್ಯ ಪಾರ್ಟಿ ಡ್ಯಾನ್ಸು ಮತ್ತೊಂದು ವಿಡಿಯೋ ಬಹಿರಂಗ. ಇದು ಯಾವ ಜೈಲಿನದ್ದು ಅಂತ ಅಧಿಕಾರಿಗಳಿಂದ ತನಿಖೆ. ಅದು ಏನು ಕತೆನೋ ಗೊತ್ತಿಲ್ಲ ನೋಡಿ. ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ವೀಡಿಯೋಸ್ಗಳು, ಫೋಟೋಸ್ಗಳು ಜೈಲಿನದ್ದು ಅಂತ ವೈರಲ್ ಆಗ್ತಾ ಇದೆ. ಯಾವುದ್ಯಾವುದೋ ಕೇಸಸ್ಸಲ್ಲಿ ಒಳಗೆ ಹೋದವರು, ಮರ್ಡರ್ ಮಾಡಿ ಒಳಗೆ ಹೋದವರು, ಮತ್ತು ರೇಪ್ ಮಾಡಿ ಒಳಗಡೆ ಹೋದವರು, ಬೇರೆ ಬೇರೆ ಕೇಸಸ್ಗಳಲ್ಲಿ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು ಅಂತ ಬಯಸಿದವರು ಆರಾಮಾಗಿ ಅಲ್ಲಿ ಎಣ್ಣೆ ಪಾರ್ಟಿ ಮಾಡಿಕೊಂಡು, ಡ್ಯಾನ್ಸ್ ಮಾಡಿಕೊಂಡು, ಮೊಬೈಲ್ ಯೂಸ್ ಮಾಡಿಕೊಂಡು, ವೀಡಿಯೋ ಕಾಲ್ ಮಾಡಿಕೊಂಡು, ಸಿಗರೇಟ್ ಸೇದ್ಕೊಂಡು, ಕಾಲ ಮೇಲೆ ಕಾಲು ಹಾಕ್ಕೊಂಡು ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ. ಸೊ ಇಂಥದಕ್ಕೆ ಜೈಲು ಹಾಕಬೇಕು. ಆದರೂ ಹೋಮ್ ಸ್ಟೇಗೆ ತಗೊಂಡೋಗ್ಬಿಟ್ರೆ ಸಾಕಲ್ಲ, ಅಲ್ಲೂ ಊಟ ತಿಂಡಿ ಸಿಗುತ್ತೆ, ಅಲ್ಲೂ ಯಾರ ಸಂಪರ್ಕಕ್ಕೂ ಇಲ್ದಿದ್ದಂಗೂ ನೋಡ್ಬೋದು. ಸೊ ಆ ಥರ ಇದೆಯಲ್ವ ಇದ್ದು ಅನ್ನೋದು ಪ್ರಶ್ನೆ ಆಗಿತ್ತು. ಸೊ ಯಾಕೋ ಗೊತ್ತಿಲ್ಲ, ನಮ್ಮ ರಾಜ್ಯದಲ್ಲಿರುವಂಥ ಜೈಲಿನಲ್ಲಿ ಜೈಲಾಧಿಕಾರಿಗಳು ನಿದ್ದೆ ಮಾಡ್ತಾ ಇದ್ದವರು ಕೆಲಸದಲ್ಲಿ ಇದ್ದಾರೋ ಅಥವಾ ಕೆಲಸದಲ್ಲಿ ಇಲ್ಲವೋ ಗೊತ್ತಾಗ್ತಾ ಇಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲವೂ ಕೂಡ ಜೈಲಿನದ್ದು ಅಂತ ವೈರಲ್ ಆಗ್ತಾ ಇರೋದು. ಎಲ್ಲಿದು ಅಂತ ಗೊತ್ತಿಲ್ಲ, ಅಂದರೆ ಯಾವ ಜೈಲಿಂದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೇನೋ ತನಿಖೆ ಮಾಡ್ತಾರಂತೆ, ಅಧಿಕಾರಿಗಳಿಗೆ ಗೊತ್ತಾಗದೆ ಅಂತೂ ಖಂಡಿತ ಇರಲ್ಲ ಇದನ್ನೆಲ್ಲ ನೋಡಿದ್ರೆ. ಬಟ್ ಅವರು ಈ ಥರದ್ದು ಹೇಳ್ತಾ ಇದ್ದಾರೆ. ಏನೇನಾಯಿತು ನೋಡೋಣ. ಶಂಕಿತ ಐಸಿಸ್ ಉಗ್ರ ಶಕೀಲ್ ವಿಕೃತಕಾಮಿ ಉಮೇಶ್ ರೆಡ್ಡಿಗೆ ಜೈಲಿನಲ್ಲಿ ರಾಜಾತಿಥ್ಯ ನೀಡಿರುವ ವಿಡಿಯೋಗಳು ವೈರಲ್ ಆಗಿ ಚರ್ಚೆಯಲ್ಲಿರುವಾಗಲೇ ಜೈಲಿನ ಕರ್ಮಕಾಂಡದ ಮತ್ತೊಂದು ವಿಡಿಯೋ ಇದೀಗ ಹೊರಬಿದ್ದು ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಕೈದಿಗಳು ಮದ್ಯ ಸೇವಿಸಿ ಡ್ಯಾನ್ಸ್ ಮಾಡ್ತಿರುವ ವಿಡಿಯೋ ವೈರಲ್ ಆಗಿದ್ದು ಇದು ಭಾರಿ ಚರ್ಚೆಯನ್ನು ಹುಟ್ಟಾಕಿದೆ. ಈ ವಿಡಿಯೋಗಳು ಪರಪ್ಪನ ಅಗ್ರಹಾರ ಜೈಲಿನದ್ದ ಅಥವಾ ಬೇರೆ ಜೈಲಿನದ್ದ ಅಂತ ಆ ಆಯಾಮದಲ್ಲಿ ಅಧಿಕಾರಿಗಳು ತನಿಖೆ ಕೈಗೊಂಡಿದ್ದಾರೆ. ಕೈದಿಗಳು ಮದ್ಯ ಸೇವಿಸಿ ಕಬಾಬ್ ತಿಂದು ಪ್ಲೇಟು ಡ್ರಮ್ ಎಲ್ಲ ಒಡೆದು ಭರ್ಜರಿ ಸ್ಟೆಪ್ಸ್ ಹಾಕಿರೋದು ಈ ವಿಡಿಯೋದಲ್ಲಿ ಸೆರೆ ಸಿಕ್ಕಿರುವಂಥದ್ದು. ಇನ್ನು ಇದೇ ಸಂದರ್ಭದಲ್ಲಿ ಸರ್ಕಾರಕ್ಕೆ ಇದನ್ನು ಪ್ರಶ್ನಿಸಲಾಗಿದೆ. ಈ ಸರ್ಕಾರ ಬಂದಮೇಲೆ, ಕಾಂಗ್ರೆಸ್ ಬಂದಮೇಲೆ ಎಷ್ಟು ಪ್ರಕರಣಗಳು ಹೇಳಿ ಈ ಥರದ್ದು ಬಯಲಿಗೆ ಬರ್ತಾ ಇರೋದು. ಈ ಹಿಂದೆ ಒಂದು ಕೊಲೆ ಆರೋಪದ ಅಡಿ ಜೈಲು ಸೇರಿರುವಂಥ ಹೀರೋ ಅವರು ಕೂಡ ಸಿಗರೇಟ್ ಸೇರ್ಕೊಂಡು ಕೂತಿದ್ರು ಅನ್ನುವಂಥ ಫೋಟೋ ವೈರಲ್ ಆಗಿತ್ತು. ಅದಾದ ನಂತರ ಇದೀಗ ಈ ಶಂಕಿತ ಐಸಿಸ್ ಉಗ್ರ ಶಕೀಲು ಮತ್ತು ವಿಕೃತಕಾಮಿ umesh reddy ಇವ್ರುಗಳದ್ದು ಫೋಟೋ ಮತ್ತು ವಿಡಿಯೋಗಳು ವೈರಲ್ ಆಗಿರೋದು. ಅದಾದಮೇಲೆ ಇದ್ಯಾವುದೋ ಒಂದು ಜೈಲಿನದ್ದು ವಿಡಿಯೋ ಡ್ಯಾನ್ಸ್ ಮಾಡ್ತಾ ಇರೋದು ಕೂಡ ವೈರಲ್ ಆಗಿದೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಹಾಗಿದ್ರೆ ಜೈಲಾಧಿಕಾರಿಗಳು ಕಾಟಾಚಾರಕ್ಕೆ ಕೆಲಸ ಮಾಡ್ತಾ ಇದ್ದಾರೆ, ದುಡ್ಡು ಕೊಟ್ಟರೆ ಜೈಲೊಳಗೆ ಏನು ಬೇಕಾದರೂ ಸಿಗುತ್ತಾ ಅನ್ನೋದೊಂದು ಪ್ರಶ್ನೆ ಹುಟ್ಕೊಳ್ತಾ ಇದೆ. ಸೊ ಸರ್ಕಾರಕ್ಕೂ ಕೂಡ ಇದೇ ಪ್ರಶ್ನೆಯನ್ನ ಮಾಡಿದ್ದಕ್ಕೆ ಉತ್ತರ ಸಿಗ್ತಾ ಇರೋದು ಏನು ಅಂತ ಅಂದರೆ ಸಮಿತಿ ರಚನೆ ಮಾಡಿದಾರಂತೆ ಗೃಹ ಸಚಿವರು ಹೇಳ್ತಾ ಇರೋದು. ಪರಪ್ಪನ ಅಗ್ರಹಾರ ಕೈದಿಗಳಿಗೆ ನಿಯಮ ಮೀರಿ ವಿಶೇಷ ಸವಲತ್ತು ನೀಡುವ ವಿಚಾರವಾಗಿ ಹಿರಿಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಲಾಗುತ್ತೆ. ಕೈದಿಗಳ ಐಷಾರಾಮಿ ಜೀವನ ಕುರಿತು ಪರಿಶೀಲನೆಗೆ ಸಮಿತಿ ರಚಿಸಿ ಕ್ರಮವನ್ನು ಜರುಗಿಸಲಾಗುವುದು ಅಂತ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ತಿಳಿಸಿದ್ದಾರೆ ಅಂತೆ. ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ಅದೇನು ಯಾರ್ಯಾರು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ, ಎಲ್ಲಿ ಮಾಡ್ತಾ ಇದ್ದಾರೆ, ಏನು ಕೆತ್ತ ಅಂತ ಅದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಿದ್ದೀವಿ ಅಂತ. ಯಾರೆಲ್ಲ ಈ ಥರದ ಪ್ರಕರಣಗಳಲ್ಲಿ ಕೈ ಜೋಡಿಸ್ತಾ ಇದ್ದಾರೋ ಅಧಿಕಾರಿಗಳು, ಅಧಿಕಾರಿಗಳಿಗೆ ಗೊತ್ತಿದ್ದು ದುಡ್ಡಿಸ್ಕೊಂಡು ಕೈದಿಗಳಿಗೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೋ ಮೊದಲು ಅಂಥ ಅಧಿಕಾರಿಗಳನ್ನು ಕಿತ್ತು ಬಿಸಾಕಿ. ಇಲ್ಲ ಅಂತ ಅಂದರೆ ಎಲ್ಲ ಜೈಲಿಗೆ ಹೋಗೋದು ತೀರಾ ಅಂದರೆ ತೀರಾ ಕಾಮನ್ ಆಗುತ್ತೆ. ಏನು ಒಂದು ಮರ್ಡರ್ ತಾನೆ ಮಾಡ್ಬಿಟ್ಟು ಜೈಲಿಗೆ ಹೋದ್ರೆ ಅಲ್ಲಿ ಆರಾಮಾಗಿ ಡ್ಯಾನ್ಸ್ ಮಾಡಿಕೊಂಡು ಸಿಗರೇಟ್ ಸೇದ್ಕೊಂಡು ಇರ್ಬೋದು ಅನ್ನೋ ಮನಸ್ಥಿತಿಗೆ ಪರಿಸ್ಥಿತಿಗೆ ಬಂದ್ಬಿಡ್ತಾರೆ. ದಯವಿಟ್ಟು ಇದನ್ನು ಆದಷ್ಟು ಬೇಗ ಸರಿಪಡಿಸ್ಬೇಕಾಗತ್ತೆ. ಇನ್ನು ಸಿದ್ದರಾಮಯ್ಯನವರು ಕೂಡ, ಸಿ ಎಂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂದರೆ, ಪರಪ್ಪನ ಘಟನೆ ಸಂಬಂಧ ಚರ್ಚಿಸೋಕೆ ಸೋಮವಾರ ಅಧಿಕಾರಿಗಳ ಸಭೆ ಕರೆದಿದ್ದೇನೆ, ಗೃಹ ಸಚಿವರು ಸಭೆ ಕರೆದಿದ್ದಾರೆ, ಮುಂದೆ ಇಂಥ ಘಟನೆಗಳು ಮರುಕಳಿಸದಂತೆ ಸೂಕ್ತ ಕ್ರಮವನ್ನು ಕೈಗೊಳ್ತೀವಿ ಅಂತ ಸಿ ಎಂ ಇದೇ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಭರವಸೆ ಆಶ್ವಾಸನೆ ಹಾಗೆ ಉಳ್ಕೋಬಾರ್ದು, ಒಂದು ಸ್ಟ್ರಿಕ್ಟ್ ಆದಂಥ ರೂಲ್ಸ್ ಬರಬೇಕು ಅನ್ನೋದು ಎಲ್ಲರ.